ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಜಾಂಡಿಯರ್ ಫಿಫ್ಟಿ ಫಿಫ್ಟಿ ಡಿ ಟ್ರಾಕ್ಟರ್ ಅನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ ಇನ್ನು ಈ ಒಂದು ಜಾಂಡಿಯರ್ ಟ್ರಾಕ್ಟರ್ನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಯೂಟ್ಯೂಬ್ಗೆ ಹೋಗಿ ಅದರಲ್ಲಿ ಯು ಕೆ ಕಿಂಗ್ ಟ್ರಾಕ್ಟರ್ ಅಂತ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದರಿಂದ ನಾವು ಚಾನೆಲ್ನಲ್ಲಿ ಹಾಕುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್ ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ವೆಹಿಕಲ್ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡೀಟೇಲ್ಸನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಟ್ಟರೆ ನಾವು ಅದನ್ನು ನಮ್ಮ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಬೇಗನೆ ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ ಇನ್ನು ಈ ಒಂದು ಜಾಂಡಿಯರ್ ಟ್ರ್ಯಾಕ್ಟರ್ನ ನ ಓನರ್ ನಂಬರ್ ಅನ್ನು ಈ ವಿಡಿಯೋದ ಕೆಳಗಡೆ ಟೈಟಲ್ ನಲ್ಲಿ ಓನರ್ ನಂಬರ್ ಅಂತ ಕೊಟ್ಟಿದ್ದೀನಿ ಸ್ನೇಹಿತರೆ ನೀವು ಯಾರಾದರೂ ಖರೀದಿಸುವವರು ಆ ನಂಬರ್ ಅನ್ನು ಸಂಪರ್ಕಿಸಬಹುದು ಇನ್ನು ಈ ಒಂದು ಜಾನ್ ಡಿಯರ್ ಟ್ರಾಕ್ಟರ್ ಮಾಹಿತಿ ನೋಡುವುದಾದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಲ್ ಹೊಂದಿದೆ ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡೆಲ್ ಹೊಂದಿದೆ ಇನ್ನು ಈ ಒಂದು ಜಾನ್ ಡಿಯರ್ ಟ್ರಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನ್ ನಲ್ಲಿ ಇದೆ ಸ್ನೇಹಿತರೆ ಹುಡ್ಡ ಬಂಪರ್ ಇಂಜಿನ್ ಗೇರ್ ಬಾಕ್ಸ್ ಮತ್ತು ಟಯರ್ ಬಟನ್ಸ್ ಗಳು ಕೂಡ ಒಳ್ಳೆಯ ಕಂಡೀಷನ್ ಹೊಂದಿವೆ ಇನ್ನು ಈ ಒಂದು ಜಾನ್ ಡಿಯರ್ ಟ್ರಾಕ್ಟರ್ ಆಲ್ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಆಗು ರನ್ನಿಂಗ್ ಅಲ್ಲಿ ಇವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಅದೇ ರೀತಿ ಈ ಒಂದು ಜಾನ್ ಡಿಯರ್ ಟ್ರಾಕ್ಟರ್ ನ ಲೊಕೇಶನ್ ನೋಡುವುದಾದರೆ ಬಿಜಾಪುರ್ ಬಿಜಾಪುರ್ ಲೊಕೇಶನ್ ಗೆ ಈ ಒಂದು ಟ್ರಾಕ್ಟರ್ ಮಾರಾಟಕ್ಕೆ ಇದೆ ಇನ್ನು ಈ ಒಂದು ಜೋಂಡಿಯ ಟ್ರ್ಯಾಕ್ಟರ್ನ ಮಾರಾಟದ ಬೆಲೆ ನೋಡುವುದಾದರೆ ಆರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗಳು ಆರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನೂ ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ ಟ್ರಾಕ್ಟ್ರ್ ಇರೋ ಲೊಕೇಶನ್ಗೆ ಹೋಗಿ ಟ್ರಾಕ್ಟರ್ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಧನ್ಯವಾದಗಳು